ಹಾಯ್, ಹೆಲೋ, ನಮಸ್ಕಾರ ಫ್ರೆಂಡ್ಸ್, CH GK ಚಾನಲ್ಗೆ ಸ್ವಾಗತ. ನಾನು ಮಾಡುವ ವಿಡಿಯೋಗಳು ನಿಮಗೆ ಇಷ್ಟವಾಗುತ್ತಾ ಇದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಇವತ್ತಿನ ವಿಡಿಯೋದಲ್ಲಿ ನಾವು ಮಾನವನ ಹಲ್ಲಿನ ಬಗ್ಗೆ ತಿಳಿದುಕೊಳ್ಳೋಣ. ಮಕ್ಕಳ ಹಲ್ಲಿನ ಬಗ್ಗೆ ತಿಳಿದುಕೊಳ್ಳೋಣ. ಮಕ್ಕಳು ಕೇವಲ 20 ಹಲ್ಲುಗಳನ್ನು ಹೊಂದಿದ್ದಾರೆ. ಇದನ್ನು ಪ್ರಾಥಮಿಕ, ತಾತ್ಕಾಲಿಕ ಅಥವಾ ಹಾಲು ಹಲ್ಲು ಎಂದು ಕರೆಯಲಾಗುತ್ತದೆ. ಮೇಲ್ಭಾಗದಲ್ಲಿ 10 ಹಲ್ಲುಗಳು ಮತ್ತು ಕೆಳಗಿನ ದವಡೆಯಲ್ಲಿ 10 ಹಲ್ಲುಗಳಿರುತ್ತವೆ. ವಯಸ್ಕರ ಹಲ್ಲಿನ ಬಗ್ಗೆ ತಿಳಿದುಕೊಳ್ಳೋಣ. ವಯಸ್ಕ ಪುರುಷರು ಮತ್ತು ಮಹಿಳೆಯರು ಒಟ್ಟು 32 ಹಲ್ಲುಗಳನ್ನು ಹೊಂದಿದ್ದಾರೆ. ಇದನ್ನು ಶಾಶ್ವತ ಅಥವಾ ದ್ವಿತೀಯಕ ಹಲ್ಲು ಎಂದು ಕರೆಯಲಾಗುತ್ತದೆ. ಮೇಲ್ಭಾಗದಲ್ಲಿ 16 ಹಲ್ಲುಗಳು ಮತ್ತು ಕೆಳಭಾಗದಲ್ಲಿ 16 ಹಲ್ಲುಗಳನ್ನು ಹೊಂದಿರುತ್ತಾರೆ. ಮಾನವನ ಹಲ್ಲಿನಲ್ಲಿ 32 ಹಲ್ಲುಗಳನ್ನು 4 ವಿಧಗಳಾಗಿ ವಿಂಗಡಿಸಲಾಗಿದೆ. ಒಂದನೆಯದು ಬಾಚಿ ಹಲ್ಲು, ಎರಡನೇದು ಕೋರೆ ಹಲ್ಲು, ಮೂರನೇದು ಮುಂದವಡೆ ಹಲ್ಲು, ನಾಲ್ಕನೇದು ದವಡೆ ಹಲ್ಲು. ಮೊದಲನೆಯದು ಬಾಚಿ ಹಲ್ಲು. ಬಾಚಿ ಹಲ್ಲುಗಳು ಸಾಮಾನ್ಯವಾಗಿ ಹಲ್ಲುಗಳ ಮೊದಲ ಸೆಟ್. ನಮ್ಮ ಬಾಯಿಯ ಮುಂಭಾಗದಲ್ಲಿ ನಾವು ಒಟ್ಟು 8 ಹಲ್ಲುಗಳನ್ನು ಹೊಂದಿದ್ದೇವೆ. ಅವುಗಳಲ್ಲಿ 4 ನಮ್ಮ ಮೇಲಿನ ದವಡೆಯಲ್ಲಿ ಮತ್ತು 4 ನಮ್ಮ ಕೆಳಗಿನ ದವಡೆಯಲ್ಲಿವೆ. ಬಾಚಿ ಹಲ್ಲು ತುಂಬ ಚೂಪಾದವಾಗಿದ್ದು ಆಹಾರವನ್ನು ಕಚ್ಚಲು ನಮಗೆ ಸಹಾಯ ಮಾಡುತ್ತದೆ. ಉದಾಹರಣೆಗೆ ಸೇಬನ್ನು ಕತ್ತರಿಸಲು ನಾವು ನಮ್ಮ ಬಾಚಿ ಹಲ್ಲುಗಳನ್ನು ಬಳಸುತ್ತೇವೆ. ಆದ್ದರಿಂದ ಬಾಚಿ ಹಲ್ಲುಗಳನ್ನು ಕಟಿಂಗ್ ಹಲ್ಲು ಎಂದು ಕರೆಯಲಾಗುತ್ತದೆ. ಕೋರೆ ಹಲ್ಲಿನ ಬಗ್ಗೆ ತಿಳಿದುಕೊಳ್ಳೋಣ. ಕೋರೆ ಹಲ್ಲು 4 ಕೋರೆ ಹಲ್ಲುಗಳಿರುತ್ತವೆ. ಬಾಚಿ ಹಲ್ಲಿನ ಹತ್ತಿರ ಇರುತ್ತದೆ. ಮೇಲಿನ ದವಡೆಯಲ್ಲಿ 2 ಮತ್ತು ಕೆಳಗಿನ ದವಡೆಯಲ್ಲಿ 2. ಕೋರೆ ಹಲ್ಲುಗಳನ್ನು ಕಸ್ಪಿಡ್ ಎಂದು ಕರೆಯುತ್ತಾರೆ. ಅವು ವಿಶಿಷ್ಟವಾದ ಆಕಾರವನ್ನು ಹೊಂದಿರುತ್ತವೆ ಮತ್ತು ಮೊನಚಾದ ಮೇಲ್ಮೈಯನ್ನು ಹೊಂದಿರುತ್ತವೆ. ಆಹಾರವನ್ನು ಹಿಡಿದಿಟ್ಟುಕೊಳ್ಳುವುದು ಮತ್ತು ಹರಿದು ಹಾಕುವುದು ಅದರ ಪ್ರಾಥಮಿಕ ಕಾರ್ಯವಾಗಿದೆ. ಮುಂದವಡೆ ಹಲ್ಲುಗಳು. ಮುಂದವಡೆ ಹಲ್ಲುಗಳು 8 ಹೊಂದಿದ್ದೇವೆ. ಮುಂದವಡೆ ಹಲ್ಲುಗಳು ಮೇಲಿನ ದವಡೆಯಲ್ಲಿ 4 ಮತ್ತು ಕೆಳಗಿನ ದವಡೆಯಲ್ಲಿ 4 ನಮ್ಮ ಕೋರೆ ಹಲ್ಲುಗಳ ಪಕ್ಕದಲ್ಲಿ ಕುಳಿತುಕೊಳ್ಳುತ್ತವೆ. ಮುಂದವಡೆ ಹಲ್ಲು ಬಾಚಿ ಹಲ್ಲು ಮತ್ತು ಕೋರೆ ಹಲ್ಲುಗಳಿಗಿಂತ ದೊಡ್ಡದಾಗಿದೆ. ಮುಂದವಡೆ ಹಲ್ಲುಗಳು ಆಹಾರವನ್ನು ಪುಡಿ ಮಾಡಲು ಮತ್ತು ರುಬ್ಬಲು ಸಮತಟ್ಟಾದ ಹಾಸು ಅನ್ನು ಹೊಂದಿವೆ.
ಶಿಶುಗಳು ಮತ್ತು ಚಿಕ್ಕ ಮಕ್ಕಳಿಗೆ ಮುಂದವಡೆ ಹಲ್ಲುಗಳಿಲ್ಲ, ಏಕೆಂದರೆ ಈ ರೀತಿಯ ಹಲ್ಲುಗಳು ಮೊದಲು 10ರಿಂದ 12 ವರ್ಷ ವಯಸ್ಸಿನ ಮಕ್ಕಳಲ್ಲಿ ಶಾಶ್ವತ ಹಲ್ಲುಗಳಾಗಿ ಕಾಣಿಸಿಕೊಳ್ಳುತ್ತವೆ. ನಾಲ್ಕನೆಯದು ದವಡೆ ಹಲ್ಲು. ದವಡೆ ಹಲ್ಲುಗಳು ದೊಡ್ಡ ಮತ್ತು ಬಲವಾದ ಹಲ್ಲುಗಳಾಗಿವೆ. ನಮಗೆ ಒಟ್ಟು 12 ದವಡೆ ಹಲ್ಲುಗಳಿವೆ. ಮೇಲಿನ ದವಡೆಯಲ್ಲಿ 6 ಮತ್ತು ಕೆಳಗಿನ ದವಡೆಯಲ್ಲಿ 6. ದವಡೆ ಹಲ್ಲುಗಳು ದೊಡ್ಡ ಮತ್ತು ಚಪ್ಪಟೆಯಾಗಿವೆ. ಕಚ್ಚುವಿಕೆಯ ಮೇಲ್ಮೈಯನ್ನು ಹೊಂದಿವೆ. ಆಹಾರವನ್ನು ಜಿಗಿಯಲು ನಮಗೆ ಸಹಾಯ ಮಾಡುತ್ತದೆ. ನಾವು ಆಹಾರ ತಿನ್ನುವಾಗ ನಮ್ಮ ಆಹಾರವನ್ನು ನಮ್ಮ ಬಾಯಿಯ ಹಿಂಭಾಗಕ್ಕೆ ತಳ್ಳುತ್ತದೆ. ನಂತರ ನಮ್ಮ ದವಡೆ ಹಲ್ಲುಗಳು ಆಹಾರವನ್ನು ನುಂಗಲು ಸುಲಭವಾಗುವಂತೆ ಸಣ್ಣ ತುಂಡುಗಳಾಗಿ ಒಡೆಯುತ್ತವೆ. ನಾವು ಈವಾಗ ಹಲ್ಲುಗಳಿಗೆ ಸಂಬಂಧಿಸಿದ ಪ್ರಶ್ನೋತ್ತರಗಳನ್ನು ನೋಡೋಣ. ಪ್ರಶ್ನೆ ಸಂಖ್ಯೆ 1: ಹಲ್ಲುಗಳ ಅಧ್ಯಯನವನ್ನು ಏನೆಂದು ಕರೆಯಲಾಗುತ್ತದೆ? ಆಪ್ಷನ್ ಎ ಚರ್ಮಶಾಸ್ತ್ರ, ಆಪ್ಷನ್ ಬಿ ಓಡೆಂಟಾಲಜಿ, ಆಪ್ಷನ್ ಸಿ ಪಕ್ಷಿ ವಿಜ್ಞಾನ, ಆಪ್ಷನ್ ಡಿ ಕಾರ್ಡಿಯಾಲಜಿ. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಬಿ ಓಡೆಂಟಾಲಜಿ. ಹಲ್ಲುಗಳಿಗೆ ಸಂಬಂಧಿಸಿದ ಅಧ್ಯಯನವನ್ನು ಓಡೆಂಟಾಲಜಿ ಎಂದು ಕರೆಯಲಾಗುತ್ತದೆ. ಪ್ರಶ್ನೆ ಸಂಖ್ಯೆ 2: ಮಾನವನ ದೇಹದಲ್ಲಿ ಅತ್ಯಂತ ಕಠಿಣವಾದ ವಸ್ತು ಯಾವುದು? ಆಪ್ಷನ್ ಎ ತಲೆಬುರುಡೆಯ ಮೂಳೆಗಳು, ಆಪ್ಷನ್ ಬಿ ಬೆರಳಿನ ಉಗುರು, ಆಪ್ಷನ್ ಸಿ ಕಾಲಿನ ಮೂಳೆ, ಆಪ್ಷನ್ ಡಿ ಹಲ್ಲಿನ ದಂತಕವಚ. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಡಿ ಹಲ್ಲಿನ ದಂತಕವಚ. ಹಲ್ಲಿನ ದಂತಕವಚವು ಮಾನವನ ದೇಹದ ಅತ್ಯಂತ ಕಠಿಣವಾದ ವಸ್ತುವಾಗಿದೆ. ಪ್ರಶ್ನೆ ಸಂಖ್ಯೆ 3: ಬಲವಾದ ಮೂಳೆಗಳಿಗೆ ಮತ್ತು ಹಲ್ಲುಗಳಿಗೆ ಯಾವ ಖನಿಜಾಂಶ ಮುಖ್ಯವಾಗಿದೆ? Option A calcium, option B potassium, option C magnesium, option D ರಂಜಕ. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಎ ಕ್ಯಾಲ್ಸಿಯಂ. ಕ್ಯಾಲ್ಸಿಯಂ ನಮ್ಮ ಮೂಳೆಗಳಿಗೆ ಮತ್ತು ಹಲ್ಲುಗಳಿಗೆ ಬಹುಮುಖ್ಯವಾದ ಖನಿಜಾಂಶವಾಗಿದೆ. ಪ್ರಶ್ನೆ ಸಂಖ್ಯೆ 4: ಮನುಷ್ಯನ ದೇಹದಲ್ಲಿ ಎಷ್ಟು ಬಗೆಯ ಹಲ್ಲುಗಳಿವೆ? ಆಪ್ಷನ್ ಎ 3 ವಿಧಗಳು, ಆಪ್ಷನ್ ಬಿ 4 ವಿಧಗಳು, ಆಪ್ಷನ್ ಸಿ 5 ವಿಧಗಳು, ಆಪ್ಷನ್ ಡಿ 8 ವಿಧಗಳು. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಬಿ 4 ವಿಧಗಳು. ಮನುಷ್ಯನ ದೇಹದಲ್ಲಿ 4 ಬಗೆಯ ಹಲ್ಲುಗಳಿವೆ. ಪ್ರಶ್ನೆ ಸಂಖ್ಯೆ 5: ಯಾವ ಹಲ್ಲುಗಳು ಕಚ್ಚುವ ಹಲ್ಲುಗಳು ಎಂದು ಕರೆಯಲಾಗುತ್ತದೆ? ಆಪ್ಷನ್ ಎ ಬಾಚಿ ಹಲ್ಲು, ಆಪ್ಷನ್ ಬಿ ಕೋರೆ ಹಲ್ಲು, ಆಪ್ಷನ್ ಸಿ ದವಡೆ ಹಲ್ಲು, ಆಪ್ಷನ್ ಡಿ ಪೂರ್ವ ಬಾಚಿ ಹಲ್ಲುಗಳು.
ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಎ ಬಾಚಿ ಹಲ್ಲು. ಬಾಚಿ ಹಲ್ಲುಗಳು ಕಚ್ಚುವ ಹಲ್ಲುಗಳೆಂದು ಕರೆಯಲಾಗುತ್ತದೆ. ಪ್ರಶ್ನೆ ಸಂಖ್ಯೆ 6. ಆಹಾರವನ್ನು ಪುಡಿ ಮಾಡಲು ಮತ್ತು ರುಬ್ಬಲು ಯಾವ ಹಲ್ಲುಗಳನ್ನು ಬಳಸಲಾಗುತ್ತದೆ? ಆಪ್ಷನ್ ಎ ಬಾಚಿ ಹಲ್ಲು, ಆಪ್ಷನ್ ಬಿ ಕೋರೆ ಹಲ್ಲು, ಆಪ್ಷನ್ ಸಿ ದವಡೆ ಹಲ್ಲುಗಳು, ಆಪ್ಷನ್ ಡಿ ಪೂರ್ವ ಬಾಚಿ ಹಲ್ಲುಗಳು. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಡಿ ಪೂರ್ವ ಬಾಚಿ ಹಲ್ಲುಗಳು. ಪೂರ್ವ ಬಾಚಿ ಹಲ್ಲುಗಳು ಆಹಾರವನ್ನು ಪುಡಿ ಮಾಡಲು ಮತ್ತು ರುಬ್ಬಲು ಬಳಸಲಾಗುತ್ತದೆ. ಪ್ರಶ್ನೆ ಸಂಖ್ಯೆ 7. ನಮ್ಮ ಬಾಯಿಯಲ್ಲಿರುವ ಬಲವಾದ ಹಲ್ಲುಗಳು ಯಾವುವು? ಆಪ್ಷನ್ ಎ ಕೋರೆ ಹಲ್ಲು, ಆಪ್ಷನ್ ಬಿ ಬಾಚಿ ಹಲ್ಲು, ಆಪ್ಷನ್ ಸಿ ದವಡೆ ಹಲ್ಲುಗಳು, ಆಪ್ಷನ್ ಡಿ ಪೂರ್ವ ಬಾಚಿ ಹಲ್ಲುಗಳು. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಸಿ ದವಡೆ ಹಲ್ಲುಗಳು. ದವಡೆ ಹಲ್ಲುಗಳು ನಮ್ಮ ಬಾಯಿಯ ಬಲವಾದ ಹಲ್ಲುಗಳಾಗಿವೆ. ಪ್ರಶ್ನೆ ಸಂಖ್ಯೆ 8. ಆಹಾರವನ್ನು ನುಂಗಲು ಯಾವ ಹಲ್ಲುಗಳು ನಾಲಿಗೆಗೆ ಸಹಾಯ ಮಾಡುತ್ತವೆ? ಆಪ್ಷನ್ ಎ ಪೂರ್ವ ಬಾಚಿ ಹಲ್ಲುಗಳು, ಆಪ್ಷನ್ ಬಿ ದವಡೆ ಹಲ್ಲುಗಳು, ಆಪ್ಷನ್ ಸಿ ಕೋರೆ ಹಲ್ಲು, ಆಪ್ಷನ್ ಡಿ ಬಾಚಿ ಹಲ್ಲು. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಬಿ ದವಡೆ ಹಲ್ಲುಗಳು. ದವಡೆ ಹಲ್ಲುಗಳು ನಮ್ಮ ನಾಲಿಗೆಗೆ ಆಹಾರವನ್ನು ನುಂಗಲು ಸಹಾಯ ಮಾಡುತ್ತವೆ. ಪ್ರಶ್ನೆ ಸಂಖ್ಯೆ 9. ನಮ್ಮಲ್ಲಿ ಎಷ್ಟು ಬುದ್ಧಿವಂತಿಕೆಯ ಹಲ್ಲುಗಳಿವೆ? ಆಪ್ಷನ್ ಎ 8, ಆಪ್ಷನ್ ಬಿ 6, option C 4, option D 2. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಸಿ 4. ನಮ್ಮಲ್ಲಿ ಒಟ್ಟು 4 ಬುದ್ಧಿವಂತಿಕೆಯ ಹಲ್ಲುಗಳಿವೆ. ಅವುಗಳು 2 ಮೇಲುಗಡೆ, 2 ಕೆಳಗಡೆ ಇರುತ್ತವೆ. ಪ್ರಶ್ನೆ ಸಂಖ್ಯೆ 10. ನಮ್ಮ ಬಾಯಿಯ ಮುಂಭಾಗದಲ್ಲಿ ಕಂಡುಬರುವ ಹಲ್ಲುಗಳನ್ನು ಏನೆಂದು ಕರೆಯಲಾಗುತ್ತದೆ? ಆಪ್ಷನ್ ಎ ಕೋರೆ ಹಲ್ಲುಗಳು, ಆಪ್ಷನ್ ಬಿ ಬುದ್ಧಿವಂತಿಕೆ ಹಲ್ಲುಗಳು, ಆಪ್ಷನ್ ಸಿ ದವಡೆ ಹಲ್ಲುಗಳು, ಆಪ್ಷನ್ ಡಿ ಬಾಚಿ ಹಲ್ಲುಗಳು. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಡಿ ಬಾಚಿ ಹಲ್ಲುಗಳು. ನಮ್ಮ ಬಾಯಿಯ ಮುಂಭಾಗದ ಹಲ್ಲುಗಳನ್ನು ಬಾಚಿ ಹಲ್ಲುಗಳು ಎಂದು ಕರೆಯಲಾಗುತ್ತದೆ. ಪ್ರಶ್ನೆ ಸಂಖ್ಯೆ 11. ಒಸಡುಗಳಿಂದ ಆವರಿಸಿದ ಹಲ್ಲಿನ ಭಾಗವನ್ನು ಏನೆಂದು ಕರೆಯಲಾಗುತ್ತದೆ? ಆಪ್ಷನ್ ಎ ಕಿರೀಟ, ಆಪ್ಷನ್ ಬಿ ಡೆಂಟಿನ್, ಆಪ್ಷನ್ ಸಿ ತಿರುಳು, ಆಪ್ಷನ್ ಡಿ ದಂತಕವಚ. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಎ ಕಿರೀಟ. ಒಸಡುಗಳಿಂದ ಆವರಿಸಿದ ಹಲ್ಲಿನ ಭಾಗವನ್ನು ಕಿರೀಟ ಎಂದು ಕರೆಯಲಾಗುತ್ತದೆ.